ಅವ್ರಿಗೆ ಮೆಜರ್ಮೆಂಟ್ ಕೊಟ್ಟು ಸರ, ನಮಗೂ ಮೆಜರ್ಮೆಂಟ್ ಕೊಟ್ಟಿರ್ತಾರ ಸರ್. ಅವ್ರಿಗೆ ಐತಿ ಸರ, ನಮಗೂ ಇದ್ದಿರ್ತಾರ ಇಲ್ರಿ.
ಹುಕ್ಕೇರಿ ತಾಲೂಕಿನ ಬಸಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಗ್ಗದಾಳ ಹಾಗೂ ಸೀರೂರು ಗ್ರಾಮದ ಸುಮಾರು 300ಕ್ಕೂ ಹೆಚ್ಚು ಮನರೇಗಾ ಕೂಲಿ ಕಾರ್ಮಿಕರು ವಾರದ 7 ದಿನಗಳ ಕಾಲ ಸತತ ದುಡಿಮೆ ಮಾಡಿದರು. ಅದಕ್ಕೆ ತಕ್ಕಂತೆ ಕೂಲಿಯನ್ನು ಆನ್ಲೈನ್ನಲ್ಲಿ ಹಾಕಿಲ್ಲ. ನಮಗೆ 7 ದಿನಕ್ಕೆ ಸುಮಾರು 2400ರವರೆಗೆ ಕೂಲಿ ಬರುತ್ತೆ. ಆದರೆ ಈಗ ಆನ್ಲೈನ್ನಲ್ಲಿ ಕೇವಲ 600 ರೂಪಾಯಿಯಿಂದ 900 ರೂಪಾಯಿವರೆಗೆ ತೋರಿಸ್ತಾ ಇದೆ. ಇನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಲಾಗಿನ್ನಲ್ಲಿ ಇದೇ ಕೂಡಲೇ ಇದನ್ನು ಸರಿಪಡಿಸಿ ನಮಗೆ ಬರಬೇಕಾದ ಸಂಬಳ ನೀಡಬೇಕಂತ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಯಾನಂದ್ ಪಿ ಅವರಿಗೆ ನರೇಗಾ ಕೂಲಿ ಕಾರ್ಮಿಕರು ತಿಳಿಸಿದ್ದಾರೆ.
ಗ್ರಾಮದಿಂದ ಇದು ಗ್ರಾಮ ಪಂಚಾಯತಿ ಇದನ್ನ ನರೇಗಾ ಕೆಲಸವನ್ನು ಮಾಡ್ತಿದ್ದೀವಿ. ಅದು ಕೆಲಸ ಮಾಡಿದ ಪ್ರಕಾರ ನಮಗೆ ಪೇಮೆಂಟ್ ಆಗ್ತಾ ಇಲ್ಲ. ಒಂದು BFTಗಳು ಸರಿಯಾಗಿ ಇಲ್ಲಿ ಬರ್ತಾ ಇಲ್ಲ. ಮತ್ತು ಅವರು ಕೆಲಸ ಮಾಡಿದ ಪ್ರಕಾರ ಅಳತೆ ಪ್ರಕಾರವನ್ನು ನಾವು ಮಾಡಿರ್ತೇವೆ, ಕೊಟ್ಟಿರ್ತಕ್ಕ ಪ್ರಕಾರ ನಾವು ಮಾಡಿರ್ತೀವಿ ಕೆಲಸವನ್ನು. ಅವರು ನಮ್ಮದು ಅಳತೆ ಪ್ರಕಾರ ಪೇಮೆಂಟ್ ಆಗ್ತಾ ಇಲ್ಲ. ಬೇರೆ ಇದನ್ನ ಮೆಜರ್ಮೆಂಟ್ ಹಿಡಿದ ಕೇಸಿಂದ ಪೇಮೆಂಟ್ ಕಡಿಮೆ ಮಾಡ್ತಾ ಇದ್ದಾರೆ. ಒಬ್ಬರಿಗೊಂದು ಒಬ್ಬರಿಗೊಂದು ತರ ಪೇಮೆಂಟ್ ಇದು ಮಾಡ್ತಾರೆ ಇವಾಗ. ಮತ್ತೆ PDO sir ಮತ್ತು ಇಂಜಿನಿಯರ್ ಸರ್ಗೆ ನಾವು ಇವಾಗಲೇ ಮನವಿ ಎರಡು ಮೂರು ಸಲ ಮಾಡಿದ್ವಿ. ಮಾಡಿದ್ರು ಅವರು ನಮ್ಮನ್ನು ಇದು ಮಾಡ್ತಾ ಇಲ್ಲ. ಅದನ್ನ ಏನಾದ್ರು ಕೇಳಿದ್ರೆ ಸರಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಇವಾಗೂ ಅವರು PDO sir ಬಂದಿದ್ರು. ಬಂದ ಕೇಸಿಂದ ಅವ್ರಿಗೆ ಮನವಿ ಮಾಡಿದ್ರು. ಈಗಾಗಲೇ ಮಾಡಿಸ್ತೀವಿ ಅಂತ ಹೇಳಿ 2 ದಿವಸ ಇದನ್ನು ತಗೊಂಡಾರೆ. ಆ ನಂತರ ಈಗ ನೋಡ್ಬೇಕು ಸರ್, ಈಗ 2 ದಿವಸನಾಗ ಏನ್ ಮಾಡ್ತಾರೆ ನೋಡ್ತೀವಿ ಇವಾಗ.
ಈಗಾಗಲೇ ಹಿಂದೆ ಎರಡು ಬಾರಿ ಇದೇ ರೀತಿ ದುಡಿದು ಕೂಲಿ ಕಡಿಮೆ ಹಾಕಿದ್ರು. ಆಗ ನಾವು ತಾಲೂಕು ಅಧಿಕಾರಿಗಳಿಗೆ ಮನವಿ ನೀಡಿದ್ದೇವೆ. ಆದರೂ ಸಹ ಪದೇ ಪದೇ ಇದೇ ರೀತಿ ನಮಗೆ ಸಂಬಳ ಕಡಿಮೆ ನೀಡ್ತಿದ್ದಾರೆ. ಮನರೇಗಾ ಸಂಬಂಧಪಟ್ಟ ಇಂಜಿನಿಯರ್ ದಯಾನಂದ್ ಹಾಗೂ ಬಿಎಫ್ಟಿ ವರ್ಡ್ಸ್ ಕೆಲಸಕ್ಕೆ ಮನರೇಗಾ ಸಂಬಂಧಪಟ್ಟ ಇಂಜಿನಿಯರ್ ದಯಾನಂದ್ ಹಾಗೂ ಬಿಎಫ್ಟಿ ವರ್ಡ್ಸ್ ಕೆಲಸಕ್ಕೆ ಮನರೇಗಾ ಕೆಲಸದ ಬಗ್ಗೆ ಕಾರ್ಮಿಕರಿಗೆ ಸರಿಯಾಗಿ ಮಾಹಿತಿ ನೀಡಲ್ಲ, ತಿಂಗಳು ಗಂಟಲೆ ಕೆಲಸಕ್ಕೆ ಬರಲ್ಲ ಅಂತ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ನಮ್ದು ಹಿಗ್ಗಾವ್ ಸುತಾರ್ ಪಂಚಾಯತಿ. ಸುತಾರ್ ಪಂಚಾಯತಿ ನಾವು ಹಿಗ್ಗಾವಲ್ಲಿ ಕೆಲಸ ಮಾಡಿದ್ವಿ. ನರೇಗಾ ಕೆಲಸ ಮಾಡಿದ್ವಿ. ನರೇಗಾ ಕೆಲಸ ಮಾಡಿದಾಗ ನಮ್ಮ ಪಗಾರ ಪೇಮೆಂಟ್ ಕಡಿಮೆ ಮಾಡ್ಯಾರ. ನಾವು ಒಂದು ಮನುಷ್ಯ ಒಂದು 7 ದಿವಸ ದುಡ್ದು 7 ದಿವಸಿಗೆ 693 ಪಗಾರ ಹಾಕ್ಯಾರ. ಮತ್ತು ಬೇರೆದವರಿಗೆ 2306 ರೂಪಾಯಿ ಪಗಾರ ಹಾಕ್ಯಾರ. ಅದಕ್ಕಾಗಿ ನಾವು ಇವು PDO ಸರ್ಗೂ ಹೇಳಿದ್ವು, ಮತ್ತು ಇಂಜಿನಿಯರ್ ಸರ್ಗೂ ಹೇಳಿದ್ವು, BFಟಿಗಳಿಗೆ ಹೇಳಿದ್ವು. ಅವ್ರು BFಟಿಗಳು ಫೋನ್ ಸರ್ ಅವ್ರ ಏನು ಕೇಳಿದ್ರು ಸಿಕ್ಕಾಯಿ ಸಿಕ್ಕಾಯಿ 2-3 ಸಾವಿರ ರೂಪಾಯಿ ಆಗಿಲ್ಲ. ಅವ್ರು ಇಂಜಿನಿಯರ್ ಬಂದಿಲ್ಲ, PDO ಬಂದಿಲ್ಲ. ಮತ್ತೆ ಇವ್ರು PDO ಬಂದಾರು, ಇಂಜಿನಿಯರ್ ಬಂದಿಲ್ಲ ಈಗ 2 ವರ್ಷ ಆತ.
ಈ ಸಂದರ್ಭದಲ್ಲಿ ಬಾಳೇಶ್ ನಾಯಕ್, ಪರಶುರಾಮ್ ಕುಮಟ್ಟಿ, ಶಶಿಕಾಂತ್ ಕುಮಟಿ, ಬಸವರಾಜ್ ಪುಡಿ, ಬಸವರಾಜ್ ಗೋರುಗುದ್ದಿ, ಶಿವಾನಂದ್ ಬಿಚಿಕತ್ತಿ, ಮುದುಕಪ್ಪ ಬಂಜರಾಮ್, ಪ್ರಕಾಶ್ ಹರ್ಚನ್, ಸದಾಶಿವ ಕುಮಟಿ, ಈರಪ್ಪ ಬಂಜಿರಾಮ್ ಹಾಗೂ ಮನರೇಗಾ ಕೂಲಿ ಕಾರ್ಮಿಕ ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಕಲ್ಲಪ್ಪ ಪಾಮನಾಯಿಕ್.
ಏನ್ ಬೇಕಲ್ಲ ನಮಗ?
ಸರ್, ಸರ್, ನೀವು ಫೋನ್ ನೀವು ಸರ್ ಮುದ್ದಪ್ಪನ ನಾ ಜೀರೋ ಮಾಡಿ ಕೊಟ್ಟಿರ್ತಾ ಅಂದ್ರಲ್ಲ ಸರ್ ನೀವು.
ನಾನು ಅವತ್ತೇ ವಿಜಯನ ಕಳ್ಸೀನಿ ಕೇಳು, ಫೋನ್ ಮಾಡಿದ್ದೀನಿ.
ಆತ್ರಿ, ನೀವು
ಮಾಡಿರ್ಬೇಕು ಅಂತ ಗಪ್ಪ ಆಗಿವ್ರಿ.
ಸಾವಿರ ರೂಪಾಯಿ.
ಹಾ?
ಮತ್ತ ಕೆರಿಗೆ ಬಂದ ಇದೊಂದ್ಸಲ ತಪ್ಪಾಗೈತೆ ಅಂದ್ರೆ ಮತ್ತ್ ಈಗ ಇದು ಎರಡು ಸರಿ ಮತ್ತ್ ಈಗ ಹಾಡ ಮಾಡ್ರಿ.